ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಚಿಕಾಗೋದಲ್ಲಿ ನಡೆದ ಪ್ರಪಂಚ ದೇಶಗಳ ಸರ್ವಮತ ಮಹಾಸಮ್ಮೇಳನದಲ್ಲಿ ನಮ್ಮ ಭಾರತ ದೇಶದ ಪರವಾಗಿ ಭಾಗವಹಿಸಿದ್ದ ಸ್ವಾಮಿ ವಿವೇಕಾನಂದರ ಪ್ರಸಂಗವು ಭಾರೀ ಸಂಚಲನವನ್ನ ಸೃಷ್ಟಿ ಮಾಡುತ್ತದೆ. ವಿವೇಕಾನಂದರ ಪ್ರಸಂಗದ ಬಗ್ಗೆ ಪ್ರಪಂಚ ದೇಶಗಳ ಪತ್ರಿಕೆಗಳಲ್ಲಿ ಪ್ರಮುಖವಾಗಿ ಮೊದಲ ಪುಟದಲ್ಲಿ ಬರೆದಿರುತ್ತಾರೆ. ಇದೆಲ್ಲವನ್ನು ನೋಡಿದ ಅಮೆರಿಕಾದ ಒಬ್ಬ ದೊಡ್ಡ ವ್ಯಾಪಾರಿ ಸ್ವಾಮಿ ವಿವೇಕಾನಂದರನ್ನು ಭೇಟಿಯಾಗಬೇಕೆಂದುಕೊಳ್ಳುತ್ತಾನೆ. ವಿವೇಕಾನಂದರಿಗೆ ಬಿಡುವಿಲ್ಲದಿದ್ದರೂ ಸಹ ಆ ವ್ಯಾಪಾರಿಯು ಹೇಗೋ ಪರದಾಡಿ ವಿವೇಕಾನಂದರನ್ನು ಭೇಟಿಯಾಗಲು ಅನುಮತಿಯನ್ನು ಪಡೆಯುತ್ತಾನೆ. ನಂತರ ಅಂದುಕೊಂಡ ಸಮಯಕ್ಕೆ ಆ ವ್ಯಾಪಾರಿಯು ವಿವೇಕಾನಂದರು ಇರುವಂತಹ ಪ್ರತ್ಯೇಕ ಕೊಠಡಿಗೆ ಪ್ರವೇಶ ಮಾಡುತ್ತಾನೆ. ನಂತರ ವಿವೇಕಾನಂದರ ಬಳಿ, ಸ್ವಾಮಿ, ನಾನು ಒಂದು ಕ್ಷಣವೂ ಸಹ ಬಿಡುವಿಲ್ಲದ ವ್ಯಾಪಾರಿ. ನಾನು ತೀವ್ರವಾಗಿ ಆಧ್ಯಾತ್ಮಿಕತೆಯಲ್ಲಿ ಆಸಕ್ತನಾಗಿದ್ದೇನೆ. ಆದರೆ ನನಗಿರುವ ಸಮಯ ಮಾತ್ರ ತುಂಬಾ ಕಡಿಮೆ. ಆದ್ದರಿಂದ ವೇದಗಳು ಉಪನಿಷತ್ತುಗಳು ಓದು ಎಂದಾಗಲಿ, ಅಥವಾ ಸಾಧುಗಳ ಪ್ರಸಂಗಗಳನ್ನು ಕೇಳು ಎಂದಾಗಲಿ, ಅಥವಾ ಯೋಗ ಧ್ಯಾನಗಳನ್ನು ಮಾಡು ಎಂದಾಗಲಿ ದಯಮಾಡಿ ನನಗೆ ಹೇಳಬೇಡಿ. ಇವುಗಳಿಂದ ಯಾವುದೇ ಸಂಬಂಧವಿಲ್ಲದೆ ಒಂದೆರಡು ಮಾತುಗಳಲ್ಲಿಯೇ ನನಗೆ ಜ್ಞಾನಸಿದ್ಧಿಯಾಗುವ ಮೋಕ್ಷ ಮಾರ್ಗವಿದ್ದರೆ ನನಗೆ ತಿಳಿಸಿ. ಖಚಿತವಾಗಿ ಒಂದು ಎರಡು ಮಾತುಗಳಲ್ಲಿ ನೀವು ಹೇಳುವುದಾದರೆ ಸರಿ ಎಂದು ಹೇಳಿ, ಇಲ್ಲವಾದರೆ ಹೇಳಿ, ತಕ್ಷಣ ನಾನು ಈ ಕೂಡಲೇ ವಾಪಸ್ ಹೋಗುತ್ತೇನೆ. ಏಕೆಂದರೆ ನಾನು ನಿಮ್ಮೊಂದಿಗೆ ಹೆಚ್ಚು ಸಮಯ ಕಳೆಯುವ ಸಮಯ ನನಗಿಲ್ಲ ಎಂದು ಆ ವ್ಯಾಪಾರಿ ಹೇಳುತ್ತಾನೆ. ಆಗ ಆತನ ಮಾತುಗಳನ್ನು ಕೇಳಿದ ವಿವೇಕಾನಂದರು ಮುಗುಳ್ನಗುತ್ತಾ, ನೀವು ನಿಶ್ಚಿಂತೆಯಿಂದ ಇರಿ, ನೀವು ಬಯಸಿದ ಹಾಗೆ ಒಂದು ಎರಡು ಮಾತುಗಳಲ್ಲೇ ನಿಮಗೆ ಜ್ಞಾನ ದೊರೆಯುವಂತೆ ಮಾಡುತ್ತೇನೆ. ನೀವು ವೇದಗಳನ್ನ ಉಪನಿಷತ್ತುಗಳನ್ನ ಏನೂ ಸಹ ಓದಬೇಡಿ, ಸಾಧುಗಳ ಬೋಧನೆಗಳನ್ನೂ ಸಹ ಕೇಳಬೇಡಿ, ಯೋಗ ಧ್ಯಾನಗಳನ್ನೂ ಸಹ ಮಾಡಬೇಡಿ ಎನ್ನುತ್ತಾರೆ ವಿವೇಕಾನಂದರು. ವಿವೇಕಾನಂದರ ಈ ಮಾತುಗಳನ್ನ ಕೇಳಿದ ತಕ್ಷಣ ಆ ವ್ಯಾಪಾರಿಯ ಮುಖದಲ್ಲಿ ತುಂಬಾ ಆನಂದ. ಹಾಗಾದರೆ ನಾನು ಏನು ಮಾಡಬೇಕು ತಿಳಿಸಿ ಸ್ವಾಮೀಜಿ ಎಂದು ಆತುರದಿಂದ ಕೇಳುತ್ತಾನೆ. ಆಗ ವಿವೇಕಾನಂದರು, ಇದು ತುಂಬಾ ಸುಲಭದ ಕೆಲಸ. ದಿನಕ್ಕೆ ಒಂದು ಬಾರಿ ನೀವು ನಿಮ್ಮ ಮರಣವನ್ನು ನೆನಪಿಸಿಕೊಳ್ಳಿ ಸಾಕು, ನಿಮಗೆ ಜ್ಞಾನ ಸಿದ್ಧಿಯಾಗುತ್ತದೆ ಎಂದು ಹೇಳಿ ವಿವೇಕಾನಂದರು, ಇನ್ನು ನಾನು ಹೇಳಬೇಕಾದದ್ದು ಮುಗಿಯಿತು, ನೀವಿನ್ನೂ ಹೋಗಬಹುದು ಎಂದು ವಿವೇಕಾನಂದರು ಹೇಳುತ್ತಾರೆ. ಆಗ ವಿವೇಕಾನಂದರ ಮಾತಿನಲ್ಲಿನ ಒಳ ಅರ್ಥವೇನೆಂದು ಆ ವ್ಯಾಪಾರಿಗೆ ಅರ್ಥವಾಯಿತು. ಆತನ ಮನಸ್ಸು ಸಂತೋಷದಿಂದ ತುಂಬಿ ಹೋಗುತ್ತದೆ. ಪ್ರತಿದಿನವೂ ತನ್ನ ಮರಣವನ್ನು ನೆನಪು ಮಾಡಿಕೊಳ್ಳುವುದೆಂದರೆ ಏನು? ಜೀವನ ತುಂಬಾ ಚಿಕ್ಕದು ಎಂದು ತಿಳಿದುಕೊಳ್ಳುವುದೇ. ಇಂತಹ ಚಿಕ್ಕ ಜೀವನದಲ್ಲಿ ಹೀನವಾದ ಅಕರ್ಮಗಳಿಗೆ ದಾರಿ ಮಾಡದೆ ಉನ್ನತವಾದ ಆಲೋಚನೆಗಳಿಂದ ಉತ್ಕೃಷ್ಟಕರವಾದ ಜೀವನವನ್ನ ಸಾಗಿಸಬೇಕೆಂಬ ಸಂಕಲ್ಪಕ್ಕೆ ಬರುವುದೇ ಸ್ವಾಮೀಜಿಯ ಮಾತಿನಲ್ಲಿನ ಅರ್ಥ. ಈ ಸತ್ಯ ಆ ವ್ಯಾಪಾರಿಗೆ ಚೆನ್ನಾಗಿ ಅರ್ಥವಾಗುತ್ತದೆ. ಆ ವ್ಯಾಪಾರಿಯು ತಕ್ಷಣ ಎದ್ದು ಸ್ವಾಮೀಜಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ತುಂಬಾ ಸಂತೋಷದಿಂದ ವಾಪಸ್ ಹೋಗುತ್ತಾನೆ. ಮಿತ್ರರೇ, ನಿಜವೇ ಅಲ್ಲವೇ? ಜೀವನ ತುಂಬಾ ಚಿಕ್ಕದು, ಅದಕ್ಕೆ ಸಾಧ್ಯವಾದಷ್ಟು ಒಳ್ಳೆಯದನ್ನೇ ಮಾಡೋಣ, ಒಳ್ಳೆಯದನ್ನೇ ಬೆಳೆಸೋಣ, ಒಳ್ಳೆಯದನ್ನೇ ಹಂಚೋಣ. ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.